ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel P S Life and Living. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಸೊ ಏನಂದರೆ ನಾನು ಇವಾಗ ಬೆಂಗಳೂರಿಂದ ಊರಿಗೆ ಬಂದಿದ್ದೀನಿ. ಸ್ವಲ್ಪ ಕೆಲಸ ಇತ್ತು, ಹೀಗಾಗಿ ಬೆ ಇವಾಗ ನಾವು ಊರಲ್ಲೇ ನಮ್ಮ ಮನೆಯಲ್ಲೇ ಇದ್ದೀವಿ, ಅಂದರೆ ನಮ್ಮ ಹಸ್ಬೆಂಡ್ ಮನೆಯಲ್ಲಿ. ಸೊ ನೋಡ್ಬೋದು ಇವ್ರನ್ನ ಮತ್ತೆ ಆಲ್ರೆಡಿ ಇವ್ರು ನನ್ನ ಪ್ರೀವಿಯಸ್ ವೀಡಿಯೋದಲ್ಲಿ ನೋಡಿದ್ದಾರೆ ಇವರಿಗೆ. ಸೊ ಅವರು ಮೇಕೆಗೆ ಅವರು ಊಟ ಹಾಕ್ತಾ ಇದ್ದಾರೆ, ಊಟ ಕೊಡ್ತಾ ಇದ್ದಾರೆ. ಸೊ ಅಷ್ಟರಲ್ಲಿನೇ ನೋಡ್ಬೋದು. ಸೊ ಅಂದರೆ ಅಕ್ಕಪಕ್ಕ ಜಸ್ಟ್ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಇತ್ತು, ಸೊ ಅದು ಕೂಡ ತೊಗೊಂಡಿದ್ದೀನಿ. ಸೊ ಅದನ್ನೇ ಆ್ಯಡ್ ಮಾಡ್ತಾಯಿದ್ದೀನಿ. ಬೇರೆ ಬೇರೆ ಮೇಕೆ ಮೇಕೆ ಇದೆ, ಕಲರ್ಫುಲ್ಲು, ಒಂಥರ ವೈಟು ಬ್ಲ್ಯಾಕು, ನೋಡೋಕ್ಕೆ ಒಂಥರ ಚೆನ್ನಾಗಿ. ಊರ ಕಡೆ ಹೋದ್ರೆ ಇದೆಲ್ಲ ನೋಡೋಕ್ಕೆ ಸಿಗುತ್ತೆ. ಬೆಂಗಳೂರಲ್ಲಿ ಹಬ್ಬ ಎಲ್ಲೋ ಒಂದು ಕಡೆ ಕೂಡ ಸಿಗಲ್ಲ ನೋಡೋಕ್ಕೆ. ಸೊ ಅದೇ ಕ್ಲಿಪ್ಪಿಂಗ್ ಜಸ್ಟ್ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಕೆಲವರು ಊರ ಕಡೆ ಹಳ್ಳಿದವ್ರು ಇರ್ತಾರಲ್ಲ, ನೋಡ್ತಾರೆ ವ್ಲಾಗ್ಸ್, ಅವ್ರಿಗೆ ಕೂಡ ಚೆನ್ನಾಗಿರುತ್ತೆ. ಅಥವಾ ಊರ ವ್ಲಾಗ್ಸು, ಹಳ್ಳಿ ವ್ಲಾಗ್ಸು ನೋಡೋಕ್ಕೆ ಇಷ್ಟಪಡ್ತಾರೆ ಸಿಟಿದಲ್ಲಿರೋರಿಗೆ, ಅವರಿಗೆ ನೋಡೋಕ್ಕೆ ಚೆನ್ನಾಗಿರುತ್ತೆ ಅಂತ. ಸೊ ಮನೇಲಿ ನೋಡ್ಬೋದು. ನಾನೇನಾದರೆ ಹೊರಗಡೆ ಇದ್ದರೆ ಅಪ್ಪುಗೆ ಸ್ವಲ್ಪ ಜಸ್ಟ್ ಮಂಡಕ್ಕಿ ಹಾಕಿ ಅವನಿಗೆ ಎಂಗೇಜಿಂಗಲ್ಲಿ ಇಟ್ಟಿದ್ದೀವಿ. ಸೊ ಅವನು ಅದು ಮಂಡಕ್ಕಿ ತಿನ್ಕೊಂಡು ಟಿ ವಿ ನೋಡ್ಕೊಂಡು ಆರಾಮಾಗಿ ಇರ್ತಾನೆ, ಜಾಸ್ತಿ ಅವನು ನಮ್ಗೆ ಕಾಡ್ಸಲ್ಲ. ಸೊ ಅಷ್ಟರಲ್ಲಿ ನಮ್ಮ ಮನೆಯಲ್ಲಿ ಏನಾದರೂ ಒಂದು ಸ್ನ್ಯಾಕ್ಸ್ ತಿನ್ನಬೇಕು, ಸ್ನ್ಯಾಕ್ಸ್ ಖಾಲಿ ಆಗಬೇಕಂದ್ರೆ ನಾನು ಮತ್ತು ಇವನು ಸೋನು, ನಮ್ಮ ಮನೆಯ ದೊಡ್ಡ ಮಗ, ಅಪ್ಕ ಅಪ್ಕಮಿಂಗ್ ರಾಕ್ ಸ್ಟಾರ್ ಅಂತ ಹೇಳ್ಬೋದು ಇವನಿಗೆ. ನಾವಿಬ್ಬರನ್ನೇ ಜಾಸ್ತಿ ಸ್ನ್ಯಾಕ್ಸ್ ತಿನ್ನೋದು ಏನೇ ಇದ್ರೂ. ಸೊ ಅವನು ಇವಾಗ ಚುರುಮರಿ ತಿ ಎಲ್ಲ ಎಲ್ಲ ಹುಡ್ಕಾಡಿದ, ಏನೂ ಸಿಗಲಿಲ್ಲ. ಸೊ ಫೈನಲಿ ಅವನಿಗೆ ಚುರುಮರಿ ಸಿಕ್ತು. ಸೊ ನನಗೂ ಒಂಥರ ಕ್ರೇವಿಂಗ್ ಆಯಿತು, ನಾನು ತಿಂತೀನಿ, ನನಗೂ ಪ್ಲೇಟಲ್ಲಿ ಹಾಕ್ಕೊಡು ಅಂತ ಸ್ವಲ್ಪ ಇತ್ತು. ಸೊ ಹಾಫ್ ಹಾಫ್ ಮಾಡಿಕೊಂಡು ತಿಂತಾ ಇದ್ದೀವಿ. ಸೊ ನೋಡ್ಬೋದು ಈ ಥರ ಇದೆ ಎಲ್ಲ. ಒಂಥರ ಊರಲ್ಲಿ ಚೆನ್ನಾಗಿದೆ ವಾತಾವರಣ, ಎಲ್ಲ ಚೆನ್ನಾಗಿ ಅನಿಸುತ್ತೆ. ಸೊ ಈವ್ನಿಂಗ್ ಆಯಿತು, ಆಲ್ಮೋಸ್ಟ್ ಕುಕ್ಕಿಂಗ್ ಪ್ರಿಪರೇಷನ್ ಮಾಡ್ತಾಯಿದ್ದೀವಿ. ಸೊ ಅಷ್ಟರಲ್ಲಿ ಏನು ಮಾಡಬೇಕು ಅಂತ ಕೇಳಿದಾಗೆ ನಮ್ಮ ಅತ್ತೆ ಹೇಳಿದ್ರು, ಫ್ರಿಜ್ಜಲ್ಲಿ ಸಬ್ಬಕ್ಕಿ ಸೊಪ್ಪು ಸೊಪ್ಪಿದೆ, ಸೊ ಅದನ್ನು ಮಾಡು ಅಂತ ಹೇಳಿದಾಗ ನಾನು ಅದನ್ನೇ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಇವಾಗ ನಾನು ಆಲ್ರೆಡಿ ಸಬ್ಬಕ್ಕಿ ಸೊಪ್ಪಿನ ಪಲ್ಯ ನಿಮಗೆ ಶೇರ್ ಮಾಡಿದ್ದೀನಿ, ನನ್ನ ಯೂಟ್ಯೂಬ್ ಶಾರ್ಟ್ಸಲ್ಲಿ ಹಾಕಿದ್ದೀನಿ ಫ್ರೆಂಡ್ಸ್, ಬೇಕಿದ್ದರೆ ನೀವು ಚೆಕ್ಔಟ್ ಮಾಡ್ಕೋಬೋದು. ಮತ್ತು ನಾನು ಏನಾದರೂ ಕೆಲಸ ಮಾಡಬೇಕಂದ್ರೆ ಅಪ್ಪುಗೆ ಯಾರಾದ್ರೂ ಅವನಿಗೆ ಕೇರ್ ಮಾಡ್ಕೋಬೇಕು, ಯಾರಾದರೂ ಅವನಿಗೆ ಎತ್ಕೋಬೇಕಾಗುತ್ತೆ, ಇಲ್ಲಾಂದರೆ ಅವ್ನು ನನಗೇನು ಕೆಲಸ ಮಾಡೋಕ್ಕೆ ಕೊಡಲ್ಲ. ಸೊ ಔಟ್ಸೈಡಿನ ವರ್ಕು ನಮ್ಮ ಅತ್ತೆ ಮಾಡ್ತಾಯಿದ್ರು. ಮತ್ತು ನಮ್ಮ ಹಸ್ಬೆಂಡ್ ಬಂದುಬಿಟ್ಟು ಅವರಿಗೆ ಕೆಲಸ ಇತ್ತಂತ ಹೊರಗಡೆ ಹೋದರು. ಸೊ ಇವಾಗ ಅವರಿಗೆ ಲ್ಯಾಪ್ಟಾಪ್ ಕೊಟ್ಟು ಅವನಿಗೆ ಅವ್ರ ಅಣ್ಣನೇ ಆಡಿಸ್ತಾ ಇದ್ದಾನೆ. ಹಾಗೆಯೇ ಒಂದು ಲ್ಯಾಪ್ಟಾಪ್ ಅವನು ತೊಗೊಂಡು ಅವನದು ಕ ನನಗೆ ಸ್ಕೂಲಲ್ಲಿ ಜಸ್ಟ್ ಪ್ರಾಕ್ಟೀಸ್ ಇತ್ತು, ಮಾಡಬೇಕು ಕಾಕ ಅಂತ ಕೊಟ್ಟು ಹೋಗು ಅಂತ ಹೇಳಿದಾಗ ಅವನಿಗೂ ಕೊಟ್ಟು ಹೋದರು. ಸೊ ಅವನು ಪ್ರಾಕ್ಟೀಸ್ ಮಾಡ್ತಾ ಇದ್ದಾನೆ, ಹಾಗೆಯೇ ಅವ್ರ ತಮ್ಮಗೆ ಆಟ ಆಡಿಸ್ತಾ ಇದ್ದಾನೆ. ಸೊ ಹೀಗೆ ಹೊರಗಡೆ ಜಸ್ಟ್ ವಾಕಿಂಗಿಗೆ ಅಂತ ಸುಮ್ಮನೆ ಹೋದಿವಿ, ನಾನು ಅಪ್ಪು ಮತ್ತು ಅವರಪ್ಪ, ಅಂದರೆ ನಮ್ಮ ಹಸ್ಬೆಂಡು. ಸೊ ಅಲ್ಲೂ ಕೂಡ ವೆದರ್ ಚೆನ್ನಾಗಿತ್ತು ಅಂತ ಹೋಗಿದ್ದೀವಿ.
ಸೊ ನೋಡ್ಬೋದು ಈ ಥರ ಚೆನ್ನಾಗಿ ಅನ್ನಿಸ್ತು. ಸೊ ಇವಾಗೇ ನಾವು ಅಂದರೆ ಬಾಗಲಕೋಟೆಯಿಂದ ಗೋವಾ ಹೋಗ್ತಾ ಇದ್ದೀವಿ, ಬೈ ಟ್ರೈನ್ ಹೋಗ್ತಾ ಇದ್ದೀವಿ. ಸೊ ಟ್ರೈನಲ್ಲಿ ನೋಡ್ಬೋದು, ಸ್ಟೇಷನಲ್ಲಿ ನಿಂತಾಗ ಅಪ್ಪಂದು ಎಷ್ಟು ತುಂಟಾಟ, ಯಾವ ರೀತಿ ನೋಡಿ ಏನು ನಾಟಕ ಮಾಡ್ತಾ ಇದ್ದಾನೆ. ಅದನ್ನೇ ಅವರಪ್ಪ ಹೊರಗಿಂದ ಕ್ಲಿಪ್ಪಿಂಗ್ಸ್ ತೊಗೋತಾ ಇದ್ರು. ಸೊ ಅದನ್ನೇ ನಾನು ಶೇರ್ ಮಾಡ್ತಾ ಇದ್ದೀನಿ. ಎಷ್ಟು ಕ್ಯೂಟಾಗಿ ಕಾಣ್ತಾ ಇದ್ದಾನಲ್ಲ. ಸೊ ಇವಾಗೇ ನೋಡಿ.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel P S Life and Living. So friends, ಏನಂದರೆ ಇವಾಗ ನಾನು ಗೋವಾದಲ್ಲಿರೋದು. ಸೊ ಸೊ ಏನಂದರೆ ಸ್ವಲ್ಪ ಕೆಲಸ ಇತ್ತು, ಹೀಗಾಗಿ ಬಂದಿದ್ದುಂಟು. ಮತ್ತು ನೋಡಬೇಕು ಯಾವಾಗ ಹೋಗೋದು, ಏನು ಎಂತ ಎಲ್ಲ ಏನಾಗುತ್ತೆ ಅಂತ. ಸೊ ಗೋವಾದಲ್ಲಿ ನಾವು ಏನೆಲ್ಲ ಮಾಡ್ತೀವಿ, ನಾನಾಗಲಿ ನನ್ನ ಮಗ ಅಪ್ಪು ಆಗಲಿ, ಸೊ ಎಲ್ಲನೂ ಪಿನ್ ಟು ಪಿನ್ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಹೋಗ್ತಾ ಇರ್ತೀನಿ. ಸೊ ವಿಡಿಯೋ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಹೋಗ್ತಾ ಇರ್ತೀನಿ. ಸೊ ಬನ್ನಿ ನೋಡೋಣ. Thank so around six six thirty something ಆಗಿದೆ. ಸೊ ನಾನು ಮೊದಲೇ ಹೇಳ್ದಂಗೆ ನಿಮಗೆಲ್ರಿಗೂ ಗೊತ್ತೇ ಇದೆ, ನನ್ನ ಅಲಾರಾಮ್ ಬಂದುಬಿಟ್ಟು ಮೊಬೈಲ್ ಆಗಲಿ ಅಲಾರಾಮ್ ಆಗಲಿ ಏನಿಲ್ಲ, ನನ್ನ ಮಗನೇ ನನ್ನ ಅಲಾರಾಮ್ ನನಗೆ. ಸೊ ಬೆಳಗ್ಗೆ ಅವನು ಫೈವ್ ಥರ್ಟಿಗೆ ಏನೋ ಎದ್ಬಿಟ್ಟ. ಸೊ ಯಾವಾಗ ಆಡ್ತಾ ಇವಾಗ ಆಡ್ತಾ ಇದ್ದಾನೆ. ಸೊ ಇವಾಗ ಅವನಿಗೆ ಹೊಟ್ಟೆ ಹಸ್ತಾ ಇರಬೇಕು ಅಂತ ನಾನು ರಾಗಿ ಸಿರಿ ಅಂದರೆ ಕ್ಯಾರಿ ಮಾಡಿದ್ದೆ ನನ್ನ ಜೊತೆನೇ ಬೆಂಗಳೂರಿಂದನೇ. ಸೊ ಅದನ್ನೇ ಇವಾಗ ಮಾಡ್ತಾ ಇದ್ದೀನಿ. ಸೊ ನೋಡಬೇಕು, ಇವಾಗ ಸ್ವಲ್ಪ ಆಟ ಆಡ್ತಾ ಇದ್ದಾನೆ ನೇಬರ್ ಹತ್ರ, ಅಲ್ಲಿ ಹೋಗಿದ್ದಾನೆ ಹೊರಗಡೆ. ಸೊ ನಾನು ಇವಾಗ ಅವ್ನು ಬಂದರೆ ಇದನ್ನು ಅಷ್ಟರಲ್ಲಿ ರೆಡಿ ಆಗಿಬಿಡುತ್ತೆ. ಅವನಿಗೆ ಊಟ ಮಾಡಿಸಿ ಅವನಿಗೆ ಇಟ್ಟರೆ ಅವ್ನು ಆರಾಮಾಗಿ ಏನೋ ಆಡ್ತಾ ಇರ್ತಾನೆ. ಸೊ ಏನೂ ಪ್ರಾಬ್ಲಮ್ ಇರಲ್ಲ. ಸೊ ನಮಗೆ ಅಂತ ಏನಂದರೆ ನಾವು ಮನೆಯಲ್ಲಿ ಇವಾಗ ಅವನೇನು ಅಪ್ಪುಗೆ ರೆಡಿ ಆಯಿತು ಊಟ, ಇವಾಗ ನಾವು ಏನಾದರೂ ಮಾಡಬೇಕಲ್ವಾ. ಯೂಶ್ವಲಿ ತಿಂಡಿ ಬ್ರೇಕ್ಫಾಸ್ಟ್ ಏನಾದರೂ ಮಾಡ್ತೀವಿ ಆ ಕಡೆ ಬೆಂಗಳೂರಲ್ಲಿ ಆಗಲಿ ಎಲ್ಲಾದರೂ ಆಗಲಿ. ಸೊ ಇಲ್ಲಿ ಗೋವಾದಲ್ಲಿ ಬಂದರೆ ಏನು ಗೊತ್ತಾ, ಫಿಶ್, ನಾನ್ ವೆಜ್ಜು, ಎಗ್ಗು ಅಂದರೆ ಇದೇ ಚಿಕನು ನಾನ್ ವೆಜ್ಜೇ ಆಗಿರುತ್ತೆ. ಮಾರ್ನಿಂಗ್ ಊಟ ಬ್ರೇಕ್ಫಾಸ್ಟ್ ಆಗಲಿ ಡೈರೆಕ್ಟ್ ಊಟನೇ ಇರುತ್ತೆ. ಸೊ ಇವಾಗ ನೋಡ್ಬೋದು ನಾವು ಏನು ಮಾಡ್ತಾಯಿದ್ದೀವಿ ನೋಡಿ, ಕಾಣ್ತಾ ಇದೆಯಾ ನೋಡಿ. ಇದು ಫಿಶ್ಶು ರೆಡಿ ಆಗ್ತಾ ಇದೆ ಇವಾಗ, ಫಿಶ್ ಕ್ಲೀನಿಂಗ್ ನಡೀತಾ ಇದೆ. ನಮ್ಮಮ್ಮ ಮಾಡ್ತಾ ಇದ್ದಾರೆ ಕ್ಲೀನಿಂಗು. ಮುಂದೆ ಹಿಂಗೆ ಎಲ್ಲರೂ ತೋರಿಸ್ತಾ ಇರ್ತೀನಿ ಆಯಿತಾ. ಸೊ ರೆಸಿಪಿ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಹೇಗೆಲ್ಲ ಈ ಫಿಶ್ ಕರಿ ನಾನು ಮಾಡ್ತೀನಿ ಅಂತ. ಇಷ್ಟ ಆದಲ್ಲಿ ನೀವು ಕೂಡ ಮನೆಯಲ್ಲಿ ಮಾಡಿ, ನಿಮ್ಮ ಫ್ಯಾಮ್ಲಿಗೆ ಬಡಿಸಿ ಮತ್ತು ಅವರಿಗೂ ಕೂಡ ಒಲಿಸಿ ಅಂತ ಹೇಳ್ತೀನಿ.
ಫಿಶ್ಶು ಫಿಶ್ಶು ಫಿಶ್ ಫಿಶ್ ತಿಂದು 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 ಒಂಥರ ಹೊಟ್ಟೆನೇ ಉಬ್ತಾಯಿತ್ತು, ಅಷ್ಟು ಫಿಶ್ ತಿಂದೆ. ತೋ ಸಾಕಾಯಿತು ಫಿಶ್ ತಿಂದು ತಿಂದು ತಿಂದು. ಆ ಪರಿ ಫಿಶ್ ತಿನ್ನಿಸಿದ್ರು ನನಗೆ, ತುಂಬ ಹೊಟ್ಟೆ ಫುಲ್ ಆಯಿತು, ಆ ಥರ ಫಿಶ್ ತಿಂದೆ ನಾನು. ಸೊ ಆಯಿತು ಫ್ರೆಂಡ್ಸ್. ಸೊ ಲಾಸ್ಟಲ್ಲಿ ಒಂದು ಮಾತು ನಿಮಗೆ ನನ್ನ ಎಕ್ಸ್ಪೀರಿಯೆನ್ಸ್ ನಿಮ್ಮ ಜೊತೆ ಶೇರ್ ಮಾಡಬೇಕು, ಒಂದು ಮಾತು ಹೇಳಬೇಕಂತ ಇಷ್ಟ ಆಗ್ತಾಯಿದೆ. ಏನೋ ಗೊತ್ತಿಲ್ಲ, ಒಂದು ಇಂಗ್ಲೀಷಲ್ಲಿ ಹೇಳ್ತಾರೆ Expectation hurts you more ಅಂತಾರೆ. ಅಂದರೆ ಭರವಸೆ, ಯಾರ ಮೇಲೆ ನಾವು ಭರವಸೆ ಮಾಡ್ತೀವಲ್ಲ ಅದೇ ನಮ್ಮದು ತಪ್ಪಾಗಿರುತ್ತೆ. ಅದು ತುಂಬ ಹತ್ತಿರದವ್ರು, ಅವ್ರು ಯಾವಾಗೂ ನಮಗೆ ಏನು ಮಾಡಲ್ಲಪ್ಪ ಅಂತೀವಲ್ಲ, ಅದೇ ಅದೇ ವ್ಯಕ್ತಿ ನಮಗೆ ಅವ್ರದ್ದು ರಿಯಲ್ ಫೇಸ್ ಒಂದು ಸ್ಟೇಜ್ ಅಲ್ಲಿ ತೋರಿಸ್ತಾರೆ. ಅದು ಒಂದು ಸಿಲಿ ಥಿಂಗಿಂದ, ಅದು ಸಿಲಿ ಥಿಂಗ್ ಅವ್ರಿಗೆ ಅಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ ಅಂತ ನಮಗೆ ಒಂದು ಗೊತ್ತಾಗ್ಬಿಡುತ್ತಲ್ಲ, ಆ ಸಿಲಿ ಥಿಂಗಿಂದ ನಮಗೆ ಅವರು ಹರ್ಟ್ ಮಾಡ್ತಾರೆ ಅಂತ ಗೊತ್ತಾಗುತ್ತಲ್ಲ, ಅದು ಇನ್ನೂ ಜಾಸ್ತಿ ನಮಗೆ ಹರ್ಟ್ ಆಗುತ್ತೆ. ನಾವು ಯಾವಾಗೂ ಕನಸು ಮನಸ್ಸಲ್ಲಿ ಇನ್ನೂ ಥಿಂಕ್ ಮಾಡಿರಲ್ಲ, ಈ ವ್ಯಕ್ತಿ ಅಥವಾ ಈ ಇಂಥ ಜನರು ಈ ಅಂತ ಅಷ್ಟು ಹತ್ರದವ್ರ ಜನರು ಈ ಥರ ಮಾಡ್ತಾರೆ ಅಂತ. ಇನ್ನು ಬೇರೆ ಯಾರ್ದ್ಯಾರ್ದೋ ಬಿಡ್ರಿ, ಅವ್ರು ಯಾರ್ಯಾರೋ ಏನೇನೋ ಮಾಡ್ತಾರೆ, ಅವ್ರದ್ದು ಬಗ್ಗೆ ಏನೋ ಏನು ಹೇಳೋದು, ನಮ್ಮ ಹತ್ರದವರೇ ಈ ಥರ ಮಾಡ್ತಾರೆ. ಸೊ ಏನು ಮಾಡೋಕ್ಕಾಗಲ್ಲ ಫ್ರೆಂಡ್ಸ್, ಹೆಣ್ಮಕ್ಳ ಜೀವನನೇ ಅದೇ. ಸೊ ಏನೇ ಎಂಥದೇ ಇರಲಿ, ನಾವು ನಮ್ಮ ಮನೇಲೇ ಇರೋದೇ ಒಂದು ಬೆಸ್ಟ್ ಅಂತ ಹೇಳೋಕೆ ಇಷ್ಟಪಡ್ತೀನಿ ಈ ವಿಡಿಯೋ ಮೂಲಕ. So thank you for watching.